Hi friends, welcome to my channel. ನಾನು Mahalakshmi. ನನ್ನ ಚಾನಲ್ಗೆ ನಾನು 25 ಶಾರ್ಟ್ಸ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಲಾಂಗ್ ವೀಡಿಯೋಗಳನ್ನ ಯಾವುದನ್ನು ಕೂಡ ಅಪ್ಲೋಡ್ ಮಾಡಿರಲಿಲ್ಲ, ಕಾರಣಾಂತರಗಳಿಂದ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಮಂತ್ರಾಲಯದ್ದು ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಮಂತ್ರಾಲಯದ ವೀಡಿಯೋನೇ ನಾವು ಫಸ್ಟ್ ವೀಡಿಯೋಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಮಂತ್ರಾಲಯ ದರ್ಶನ ಎಲ್ಲ ಆದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಮತ್ತು ಕಮೆಂಟ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ನಾನು ಮಂತ್ರಾಲಯಕ್ಕೆ ಇದು ಎರಡನೇ ಸರಿ ನಾವು ಹೋಗ್ತಾ ಇರೋದು. ಮೊದಲನೇ ಸರಿ ಅಂದರೆ ಒಂದು 7 ಇಯರ್ಸ್ ಹಿಂದೆ ಬಂದಿದ್ವಿ. ಎರಡನೇ ಸರಿ ಇದು ವಿಸಿಟ್ ಮಾಡ್ತಾ ಇರೋದು. ನಾನೊಂದಷ್ಟು ರಾಘವೇಂದ್ರ ಸ್ವಾಮಿಯವ್ರ ಹತ್ರ ಕೇಳ್ಕೊಂಡಿದ್ದೆ, ಒಂದಷ್ಟು ಮನಸ್ಸಲ್ಲೇ ಬೇಡಿಕೆಗಳನ್ನ ಹಾಕ್ಕೊಂಡಿದ್ದೆ. ಅದೆಲ್ಲ ಖಂಡಿತವಾಗ್ಲೂ ರಾಘವೇಂದ್ರ ಸ್ವಾಮಿಯವರು ಈಡೇರಿಸಿದ್ದಾರೆ. ಸೊ ಈಡೇರಿದ ಮೇಲೆ ದರ್ಶನಕ್ಕೆ ಬರ್ತೀನಿ ಅಂತ ಅಂದ್ಕೊಂಡಿದ್ವಿ. ಸೊ 2-3 ತಿಂಗಳಿಂದಲೇ ಬರಬೇಕಾಗಿತ್ತು. ಸೊ ಬರೋಕ್ಕಾಗಿರಲಿಲ್ಲ. ಕೊನೆಗೂ ಸೆಪ್ಟೆಂಬರ್ 5 ಶುಕ್ರವಾರ ದರ್ಶನ ಮಾಡಿದ್ವಿ. ರಾಘವೇಂದ್ರ ಸ್ವಾಮಿ ಅಂದ್ಕೊಂಡಿದ್ದ ಕೋರಿಕೆನೆಲ್ಲ ಈಡೇರಿಸಿದ್ದಾರೆ, ಅದಂತೂ ನಿಜ. ಸೊ ನನ್ನ ಮಗಳಿಗೆ ಮುಡಿ ಕೊಟ್ಟು ಬಂದಿದ್ದು. ಮುಡಿ ಕೊಟ್ಬಿಟ್ಟು ಹೊಳೆಗೆ ಹೋಗಿ ಸ್ನಾನ ಮಾಡಬೇಕಾಗಿತ್ತು. ಬಟ್ ಹೊಳೆಯಲ್ಲಿ ಡ್ರೆಸ್ ಚೇಂಜ್ ಮಾಡೋ ಫೆಸಿಲಿಟೀಸ್ ಇರಲಿಲ್ಲ. ಸೊ ಹಾಗಾಗಿ ನಾವು ಅಲ್ಲೇ ಕೈಕಾಲೆಲ್ಲ ತೊಳ್ಕೊಂಡು ರೂಮ್ಗೆ ಹೋಗಿ ರೂಮಲ್ಲಿ ರೆಡಿಯಾಗಿ ಸ್ನಾನ ಮಾಡಿ ದರ್ಶನಕ್ಕೆ ಬಂದ್ವಿ. ದರ್ಶನದಲ್ಲಿ ಲೈನ್ ಇತ್ತು. ಸೊ ಎಲ್ಲರೂ ಮೊಬೈಲ್ ಬಂದ್ ಮಾಡಿ ಬಂದ್ ಮಾಡಿ ಅಂತ ಹೇಳ್ತಾನೆ ಇದ್ದರು. ಸೊ ಹಾಗೂ ನಾನು ಸ್ವಲ್ಪ ಒಂದಷ್ಟು ದೂರ ತೊಗೊಂಡೋದೆ ಮೊಬೈಲ್ನ. ಹೆಣ್ಮಕ್ಳಿದ್ರೆ ಎಷ್ಟು ಖುಷಿಯಾಗಿರ್ತಾರೆ, ಖುಷಿಯಾಗಿರುತ್ತೆ ಮನೆ. ನಾವೆಲ್ಲೇ ಹೋದರೂ ಖುಷಿ ಖುಷಿಯಾಗಿರುತ್ತೆ ನಮ್ಮ ಅಕ್ಕಪಕ್ಕ ಎಲ್ಲ ಅಂತಂದರೆ ನನ್ನ ಮಗಳೇ ಕಾರಣ. ನನ್ನ ಮಗಳಿನ್ನೂ ಈಗ 2 ಇಯರ್ಸು. ಎಲ್ಲಾರು ಹೋಗೋದು ಅಂತಂದರೆ ಸಾಕು, ಅಮ್ಮ ಆ ಬಟ್ಟೆ ಕೊಡು ಈ ಬಟ್ಟೆ ಕೊಡು ಅಂತೇಳಿ ಅವಳೇ ಎತ್ಕೊಂಬರೋದು, ಬಟ್ಟೆ ಹಾಕ್ಸ್ಕೊಳ್ಳೋದು, ಚೆನ್ನಾಗಿದೆಯಾ ಅಂತ ಕೇಳೋದು, ತುಂಬ ಎಂಜಾಯ್ ಮಾಡ್ತಾಳೆ. ನನಗಂತೂ ಅವಳಿರೋದ್ರಿಂದ ಎಲ್ಲರೂ ಹೊರಗಡೆ ಹೋಗೋದಕ್ಕೆ ಅಂತ ನನಗೆ ತುಂಬ ಖುಷಿ ಆಗುತ್ತೆ. ಸೊ ದರ್ಶನ ಎಲ್ಲ ಮಾಡ್ಕೊಂಡು ಆಚೆ ಬಂದ್ವಿ. ಊಟದ ಹಾಲ್ ಕಡೆ ಹೊರಟ್ವಿ. ಅಂದರೆ ದೇವ್ರದ್ದು ಅನ್ನಪ್ರಸಾದ ಇರುತ್ತಲ್ಲ, ಹಾಲ್ ಕಡೆ ಹೊರಟ್ವಿ. ಹಾಲಲ್ಲಿ ಊಟ ಮಾಡೋಣ ಅಂಥೇಳಿ ಹೊರಟ್ವಿ. ಹೊರಟು ಅಲ್ಲಿ ಹೋದ್ವಿ. ಹೋದ್ಮೇಲೆ ಅಲ್ಲಿ ಪ್ಲೇಟು ಮತ್ತು ಊಟನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಡ್ತಾರೆ. ನಾವೇ ತೊಗೊಂಡೋಗ್ಬಿಟ್ಟು ಒಂದು ಹಾಲಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ಸೊ ಊಟ ಎಲ್ಲ ಮುಗಿಸಿದ್ವಿ. ಊಟ ಚೆನ್ನಾಗೇ ಇತ್ತು, ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಪ್ರಸಾದ ಮುಗಿಸ್ಕೊಂಡು ಆಚೆ ಬಂದ್ವಿ. ನಾನು ನನ್ನ ಮನೇಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇರಲಿಲ್ಲ ನನ್ನ ಹತ್ರ. ಸೊ ನಾವು ಹಾಗಾಗಿ ನಾನು ಸನ್ನಿಧಿಗೆ ಹೆಂಗೂ ಬರ್ತೀವಲ್ಲ, ಸನ್ನಿಧಿಲೇ ರಾಘವೇಂದ್ರ ಸ್ವಾಮಿ ಫೋಟೋ ತೊಗೊಂಬಂದು ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನನಗೆ ಜಾಗ ದೊಡ್ಡದಾಗಿಲ್ಲ ದೊಡ್ಡ ಫೋಟೋ ತೊಗೊಳಕ್ಕೆ. ಚಿಕ್ಕ ಫೋಟೋ ನೋಡಿದೆ. ಚಿಕ್ಕ ಫೋಟೋ ಒಂದು ತೊಗೊಂಡು ನನಗೆ ಎಷ್ಟು ಜಾಗ ಇದೆಯೋ ಅಷ್ಟಕ್ಕೆ ಆಗಂಗೆ ಫೋಟೋ ತೊಗೊಂಡು ಬಂದೆ. ಹಂಗೆ ನನ್ನ ಮಗಳು ಒಂದು ಸ್ವಲ್ಪ ಆಟ ಸಾಮಾನು ತೊಗೊಂಡ್ಳು, ತೆಗೆಸ್ಕೊಂಡು ಬಂದಳು. ಆಮೇಲೆ ಮತ್ತೆ ಆಚೆ ಬರೋದೇ ನಮ್ಮ ಮನೆಯವರು ಅಕ್ಕಪಕ್ಕದವ್ರಿಗೆ ಪ್ರಸಾದ ತೊಗೊಂಬರ್ತೀನಿ ಅಂತ ಹೋದರು. ಅಲ್ಲಂತೂ ತುಂಬಾ ರಶ್ ಇತ್ತು. ಒಂದು 30 to 40 minutes ಆಯಿತು ಅವ್ರು ಬರೋ ಅಷ್ಟರಲ್ಲಿ. ನಾನು ಒಂದು ಕಡೆ ನೆರಳಲ್ಲಿ ಕೂರಿಸ್ಕೊಂಡು ಮಕ್ಕಳನ್ನ ಆಟ ಆಡಿಸ್ತಾ ಇದ್ದೆ. ಇದಾದಮೇಲೆ ಪ್ರಸಾದ ತೊಗೊಂಡು ಬಂದರು. ಬಂದಮೇಲೆ ರೂಮ್ ಕಡೆ ಹೊರಟ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇನ್ನೂ ಇದೆ, ಅಂದರೆ ಫಸ್ಟ್ ವೀಡಿಯೋನೇ 15 to 10-20 minutes ಹಾಕ್ಬಿಟ್ರೆ ಬೋರ್ ಆಗುತ್ತೆ ಅಂತೇಳಿ ಒಂದು 4 ಮಿನಿಟ್ಸ್ ಒಳಗಡೆ ಕವರ್ ಮಾಡಿದ್ದೀನಿ. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರೆಲ್ಲ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕು ಮತ್ತು ಕಮೆಂಟ್ ಮಾಡಿ. ಕಮೆಂಟ್ ಏನೇ ಇರಲಿ ಮಾಡಿ, ಮತ್ತು ಲೈಕು ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಖಂಡಿತ ಸಿಗ್ತೀನಿ.
ಮುಂದಿನ ವೀಡಿಯೋ ಅಂತಂದರೆ ಮೈಸೂರು ಟು ಮಂತ್ರಾಲಯಕ್ಕೆ ಹೇಗೆ ಜರ್ನಿ ಬಂದ್ವಿ, ಆ ಜರ್ನಿದು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಅದರದ್ದು ವ್ಲಾಗ್ ಮಾಡಿ ಹಾಕ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ನಂದು ತುಂಬ ತುಂಬ ತುಂಬಾ thanks ಹೇಳ್ತೀನಿ ಇಷ್ಟೊತ್ತು ವಾಚ್ ಮಾಡಿದ್ದಕ್ಕೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Okay, bye.